Hello everyone, welcome back. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಬಂದು ಚೆನ್ನಾಗಿದ್ದೀನಿ ಅಂತ ಕಮೆಂಟ್ ಮಾಡಿ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಾಗೇ ಯಾವಾಗ ರೈಟ್ ಟೈಮ್ ನಮಗೆ ಎಕ್ಸಸೈಸ್ ಸ್ಟಾರ್ಟ್ ಮಾಡೋದಕ್ಕೆ ಆ್ಯಂಡ್ ನಾನು ಯಾವಾಗ ಸ್ಟಾರ್ಟ್ ಮಾಡಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಾನು ಯಾವ್ಯಾವ ಎಕ್ಸಸೈಸ್ ಸ್ಟಾರ್ಟ್ ಮಾಡಿದೆ, ಯಾವಾಗ ಸ್ಟಾರ್ಟ್ ಮಾಡಿದೆ ಆ್ಯಂಡ್ ಹೇಗೆ ಹೋಗ್ತಾ ಇದೆ ನನ್ನ ಡೇಸ್ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಯಾವಾಗ ನಂದು ಬ್ರೀತಿಂಗ್ ಎಕ್ಸಸೈಸ್ನ ಸ್ಟಾರ್ಟ್ ಮಾಡಿದೆ ಅಂದರೆ ನಾನು ಸಿಕ್ಸ್ ವೀಕ್ಸಿಗೆಲ್ಲ ಏನೂ ಸ್ಟಾರ್ಟ್ ಮಾಡಲಿಲ್ಲ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಾಗೇನೆ ನನಗೆ ಫಿಫ್ಟಿ ಡೇಸ್ ಆಯಿತು ಸ್ಟಿಚಸ್ ಎಲ್ಲ ಕ್ಯೂರ್ ಆಗೋದಕ್ಕೆ. ಸೊ ನನ್ನ ಕಂಪ್ಲೀಟ್ ಕಾನ್ಸಂಟ್ರೇಷನ್ ಬಂದು ಸ್ಟಿಚ್ ಮೇಲೆ ಇತ್ತು. ಹಾಗಾಗಿ ನಾನು ಯಾವುದೇ ರೀತಿ ವರ್ಕೌಟ್ ಆಗಲಿ, ಸಣ್ಣ ಆಗಬೇಕು, ಹೆಲ್ತ್ ಬಗ್ಗೆ ಎಲ್ಲ ಏನೂ ನಾನು ಅಷ್ಟಾಗಿ ಕೇರ್ ಮಾಡಲಿಲ್ಲ, ಕಾನ್ಸಂಟ್ರೇಟ್ ಕೂಡ ಮಾಡಲಿಲ್ಲ. ಸೊ ಸ್ಟಿಚ್ ಎಲ್ಲ ಕ್ಯೂರ್ ಆದಮೇಲೆ ನಾನು ಫಿಫ್ಟಿ ಡೇಸ್ ಆದಮೇಲೆ ನಾನು ಬ್ರೀತಿಂಗ್ ಎಕ್ಸಸೈಸ್ನ ಸ್ಟಾರ್ಟ್ ಮಾಡಿದೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಯಾವ್ಯಾವ ಬ್ರೀತಿಂಗ್ ಎಕ್ಸಸೈಸ್ ನಾನು ಸ್ಟಾರ್ಟ್ ಮಾಡಿದೆ ಆ್ಯಂಡ್ ಇವತ್ತಿಗೂ ನಾನು ಅದೇ ಎಕ್ಸಸೈಸ್ ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ನಾನು ಸ್ಟಾರ್ಟ್ ಮಾಡಿದಾಗ ಎಷ್ಟು ಜಸ್ಟ್ ಎರಡು ಬ್ರೀತಿಂಗ್ ಎಕ್ಸಸೈಸ್ ಮಾತ್ರ ನಾನು ಮಾಡ್ತಾ ಇದ್ದೆ. ಇವಾಗ ಅದ್ರ ಜೊತೆಗೆ ಇನ್ನೂ ಎರಡು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಫಸ್ಟ್ ಎಕ್ಸಸೈಸ್ ನಾನು ಮಾಡ್ತಾ ಇದ್ದಿದ್ದು ಏನಂತ ಹೇಳಿದ್ರೆ ಬ್ರೀತಿಂಗ್ ಎಕ್ಸಸೈಸು ಇನ್ಹೀಲಿಂಗ್ ಎಕ್ಸ್ಹೀಲಿಂಗ್, ಅಂದರೆ ಅನುಲೋಮ ವಿಲೋಮ. ರೈಟ್ಸ್ ಸಾರಿ ಲೆಫ್ಟ್ ಸೈಡ್ ನೋಸಿಂದ ಇನ್ಹೀಲ್ ಮಾಡಿ ರೈಟ್ ಸೈಡ್ ನೋಡಿ ನೋಸಿಂದ ಎಕ್ಸೀಲ್ ಮಾಡಬೇಕು. ಅಂದರೆ ಎಡಭಾಗದ ಮೂಗಿನ ಮೂಗಿನ ನಾಳದಿಂದ ಉಸಿರನ್ನ ಒಳಗಡೆ ಎಳ್ಕೊಂಡು ಬಲಭಾಗದ ಮೂಗಿನ ನಾಳದಿಂದ ಉಸಿರನ್ನ ಆಚೆ ಕಡೆ ಬಿಡಬೇಕು. ಸೊ ನಾನು ನಿಮಗೆ ಮಾಡಿ ತೋರಿಸ್ತೀನಿ ಫಸ್ಟ್ ಎಕ್ಸಸೈಸು. ಹೇಗೆ ಮತ್ತೆ ಈ ಕಡೆ ನೋಸಿಂದ ಎಳ್ಕೊಂಡು ಈ ಕಡೆ ನೋಸಲ್ಲಿ ರಿಲೀಸ್ ಮಾಡಬೇಕು. ಹ್ಯಾಂಡ್ ಬಂದು ನಾನು ಈ ಥರ ಇಟ್ಕೊಂಡಿದ್ದೀನಿ. ಈ ಎರಡು ಫಿಂಗರು, ತಮ್ ಫಿಂಗರು, ಹೆಬ್ಬೆರಳು. ಸೊ ಈ ಎಕ್ಸಸೈಸ್ನ ನಾನು ಫಿಫ್ಟೀನ್ ಮಿನಿಟ್ಸ್ ಮಾಡ್ತಿದ್ದೀನಿ. ಸ್ಟಾರ್ಟಿಂಗಿಂದ ನಾನು ಫಿಫ್ಟೀನ್ ಮಿನಿಟ್ಸೇ ಮಾಡ್ತಾ ಇದ್ದೀನಿ. ಇವಾಗೂ ಕೂಡ ಫಿಫ್ಟೀನ್ ಮಿನಿಟ್ಸೇ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇದು ಬಂದು ಫಸ್ಟ್ ಎಕ್ಸಸೈಸು. ಸೆಕೆಂಡ್ ಎಕ್ಸಸೈಸು ಬಂದು ಭ್ರಾಮರಿ. ಭ್ರಾಮರಿ ಅಂತ ಹೇಳಿದರೆ ಎಲ್ಲೂ ನಮಗೆ ಉಸಿರು ಅಂದರೆ ಗಾಳಿ ಹೋಗಬಾರ್ದು. ಕಿವಿ ಮತ್ತು ಈ ಕಣ್ಣಿನ ಹತ್ರನೂ ಕೂಡ ನಾವು ಕ್ಲೋಸ್ ಮಾಡ್ಕೊಂಡಿರಬೇಕು. ಉಸಿರು ಒಳಗಡೆ ಡೀಪಾಗಿ ಎಳ್ಕೊಂಡು ಅದನ್ನು ಸೌಂಡ್ ಮಾಡ್ತಾ ಅದನ್ನು ಈಚೆ ಕಡೆಗೆ ಬಿಡಬೇಕು. ಈ ಥರ ಮಾಡೋದ್ರಿಂದ ಬ್ರೈನಿಗೆ ತುಂಬ ಒಳ್ಳೆಯದು. ಸೊ ನಾನು ನಿಮ್ಗೆ ಇದನ್ನು ತೋರಿಸ್ಕೊಡ್ತೀನಿ. ಸೆಕೆಂಡ್ ಎಕ್ಸಸೈಸು ಕಿವಿನ ನಾನು ತಂಬಿಂದ ಈ ರೀತಿ ಕ್ಲೋಸ್ ಮಾಡ್ಕೊತಾ ಇದ್ದೀನಿ ಆ್ಯಂಡ್ ನಂದು ಮಿಡಲ್ ಫಿಂಗರಿಂದ ನಾನು ನಂದು ಕಣ್ಣಿಂದ ಇದನ್ನು ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ನೀವು ಸೌಂಡ್ ಮಾಡ್ತಾ ಅದನ್ನ ಈಚೆ ಬಿಡಬೇಕಾದ್ರೆ ಉಸಿರುನ ಇಲ್ಲಿ ನಿಮಗೆ ನರ ಎಲ್ಲ ಒಡ್ಕೊಂಡಂಗೆ ಆಗತ್ತೆ. ಸೊ ಆ ಥರ ಒಡ್ಕೊತಾ ಇದೆ ಅಂತಂದರೆ ನೀವು ಪ್ರಾಪರಾಗಿ ಮಾಡ್ತಾ ಇದ್ದೀರಾ ಅಂತ ಅರ್ಥ. ಈ ಬ್ರೀತಿಂಗ್ ಎಕ್ಸಸೈಸ್ ನೇಮ್ ಬಂದು ಭ್ರಾಮರಿ. ಸೊ ಇದನ್ನು ಕ್ಲೋಸ್ ಮಾಡ್ತಾ ಚ ಉಸಿರನ್ನ ಜೋರಾಗಿ ಒಳಗಡೆ ಎಳ್ಕೊಳ್ಬೇಕು. ಸೊ ಈ ಎರಡು ಎಕ್ಸಸೈಸ್ನ ನಾನು ಸ್ಟಾರ್ಟಿಂಗು ಬ್ರೀತಿಂಗ್ ಎಕ್ಸಸೈಸ್ನ ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟ್ ಮಾಡಿದೆ. ಸೊ ನೀವು ಉಸಿರು ಬಿಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಮತ್ತೆ ಉಸಿರನ್ನ ಒಳಗಡೆ ಎಳ್ಕೊಬಾರ್ದು. ಸ್ಟಾರ್ಟಿಂಗಲ್ಲೇ ನಾವು ಉಸಿರು ಒಳಗಡೆ ಎಳ್ಕೊಂಡಿರ್ತೀವಿ, ಅದನ್ನು ಸೌಂಡ್ ಮಾಡ್ತಾ ನಾವು ಅದನ್ನು ಈಚೆ ಕಡೆ ಉಸಿರನ್ನ ಈಚೆ ಕಡೆ ಹಾಕ್ತಾ ಇದ್ದೀವಿ. ಮಧ್ಯದಲ್ಲಿ ಯಾವುದೇ ಕಾರಣಕ್ಕೂ ಉಸಿರನ್ನ ಒಳಗಡೆ ಎಳ್ಕೊಳ್ಬಾರ್ದು. ಸೊ ಇನ್ನೂ ಎರಡು ಎಕ್ಸಸೈಸ್ ಆಮೇಲೆ ನಾನು ಯಾವ್ದು ಆ್ಯಡ್ ಮಾಡ್ಕೊಂಡೆ ಅಂತ ಅಂದರೆ, ಸ್ಟಾರ್ಟಿಂಗಲ್ಲಿ ನನಗೆ ತುಂಬ ಕೂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಹಾಗಾಗಿ ಇದೆರಡು ಎಕ್ಸಸೈಸ್ನ ಮಾತ್ರ ನಾನು ಫಿಫ್ಟೀನ್ ಫಿಫ್ಟೀನ್ ಮಿನಿಟ್ಸ್ ಮಾಡ್ತಾ ಇದ್ದೆ. ಸೊ ಇದರಿಂದ ನನಗೆ ಮೆಂಟಲ್ ಪೀಸ್ ತುಂಬ ಸಿಗ್ತಾ ಇತ್ತು, ತುಂಬ ಕಾಮಾಗಿರೋದಕ್ಕೆ ತುಂಬ ಹೆಲ್ಪ್ ಆಗ್ತಾ ಇತ್ತು ನನಗೆ. ತುಂಬ ತಾಳ್ಮೆ ಕೂಡ ಬರುತ್ತೆ ಈ ಎರಡು ಎಕ್ಸಸೈಸ್ ಮಾಡೋದ್ರಿಂದ, ಬ್ರೀತಿಂಗ್ ಎಕ್ಸಸೈಸು ಮತ್ತು ನಮ್ಮದು ಬ್ರೀತಿಂಗ್ ಏನಿರುತ್ತೆ ರೆಸ್ಪಿರೇಷನ್ ಸಿಸ್ಟಮಿಗೆ ತುಂಬ ಒಳ್ಳೆಯದು. ಸೊ ಇನ್ನೆರಡು ಯಾವ್ದು ನಾನು ಆ್ಯಡ್ ಮಾಡಿಕೊಂಡೆ ಅಂತ ಅಂದರೆ, ಅದಾದಮೇಲೆ ಒಂದು ಒಂದು ವಜ್ರಾಸನ ಅಲ್ಲಿ ಕೂತ್ಕೊಂಡು ಇದು ಈ ಮುದ್ರೆಯನ್ನು ಇಟ್ಕೊಂಡು ಜಸ್ಟು ಉಸಿರು ಒಳಗಡೆ ಎಳ್ಕೊಳ್ಳೋದು, ಈಚೆ ಕಡೆ ಬಿಡೋದು, ಒಳಗಡೆ ಎಳ್ಕೊಳ್ಳೋದು, ಈಚೆ ಕಡೆ ಬಿಡೋದು ಅಷ್ಟೇ. ಸುಮ್ಮನೆ ಸಿಂಪಲ್ ಆಗಿ ಮಾಡೋದು ಇದು. ಒಂದು ಟ್ವೆಂಟಿ ಮಿನಿಟ್ಸ್ ಇದನ್ನು ಮಾಡ್ತೀನಿ. ಕಣ್ಣು ಮುಚ್ಕೊಂಡು ಧ್ಯಾನ ಮಾಡೋ ಥರ ಈ ಎಕ್ಸಸೈಸ್ ಮಾಡೋದ್ರಿಂದ ನಮಗೆ ಇದು ಕೈಂಡ್ ಆಫ್ ಮೆಡಿಟೇಷನ್. ಸೊ ಈ ಮುದ್ರೆನ ನಾನು ಯೂಸ್ ಮಾಡ್ತೀನಿ. ವಜ್ರಾಸನ ಅಲ್ಲಿ ಕುತ್ಕೊತೀನಿ, ಕಾಲು ಬಂದು ಈ ರೀತಿ ಇರಬೇಕು, ಈ ರೀತಿ ಕುತ್ಕೊಳ್ಬೇಕು ನಾವು ಕಾಲು. ನಾವು ಉಸಿರು ಒಳಗಡೆ ಎಳ್ಕೊಳ್ಳೋದು ಈಚೆ ಬಿಡೋದ್ರ ಮೇಲೆ ನಮ್ಮ ಕಾನ್ಸಂಟ್ರೇಷನ್ ಇರಬೇಕು. ಕಣ್ಣು ಮುಚ್ಕೊಂಡು ಈ ಮುದ್ರೆ ಇಟ್ಕೊಂಡು at least fifteen to twenty minutes ಈ ಈ ಮುದ್ರೆಯನ್ನು ಇಟ್ಕೊಂಡು ನಾವು ಬ್ರೀತಿಂಗ್ ಎಕ್ಸಸೈಸ್ ಮಾಡೋದ್ರಿಂದ ಎಗೈನ್ ನಮ್ಮ ಮೈಂಡಿಗೆ, ನಮ್ಮ ಮೆಂಟಲ್ ಪೀಸಿಗೆ, ಹಾಗೆ ನಮ್ಮ ನಮ್ಮದು ರೆಸ್ಪಿರೇಷನ್ ಸಿಸ್ಟಮಿಗೆ ತುಂಬ ಒಳ್ಳೆಯದು. ಇದು ಮೆಡಿಟೇಷನ್ ಅಂತ ನಾನು ಹೇಳ್ತೀನಿ.
ವಜ್ರಾಸನದಲ್ಲಿ ಕೂತ್ಕೊಳ್ಳೋದ್ರಿಂದ ನಮಗೆ, ನೀವು ಇಲ್ಲಿ ನೋಡ್ಬೋದು ನಾನು ಹೇಗೆ ಕೂತಿದ್ದೀನಿ ಅಂತ, ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ತುಂಬ ಚೆನ್ನಾಗಾಗತ್ತೆ. ಆ್ಯಂಡ್ ಥೈಸಿಗೆ ಇದು ತುಂಬ ಮೇಯ್ನಾಗಿ ಒಳ್ಳೆಯದು. ಇದು ಬಂದು third exercise. And fourth exercise ಯಾವುದಂತ ಹೇಳಿದ್ರೆ ಭಸ್ತಿಕಾ. ಭಸ್ತಿಕಾ ಅಂತ ಹೇಳಿದ್ರೆ ಉಸಿರನ್ನ ಜೋರಾಗಿ ಒಳಗಡೆ ಎಳ್ಕೊಂಡು ಬರೀ ಹೊಟ್ಟೆಯಿಂದ ಪ್ರೆಷರ್ ಹಾಕಿ ನಾವು ಉಸಿರನ್ನ ಆಚೆ ಕಡೆಗೆ ಹಾಕಬೇಕು. ನಾನು ನಿಮ್ಗೊಂದ್ಸಲಿ ತೋರಿಸ್ತೀನಿ ಅದನ್ನು. ಎಗೇನ್ ನಾವು ಉಸಿರನ್ನ ಆಚೆ ಹಾಕ್ಬೇಕಾದ್ರೆ ಮತ್ತೆ ನಾವು ಉಸಿರನ್ನ ಒಳಗಡೆ ಎಳ್ಕೊಬಾರ್ದು. ಒಂದ್ಸತಿ ಡೀಪಾಗಿ ಬ್ರೀತ್ ತೊಗೊಳ್ಬೇಕು, ಉಸಿರು ಒಳಗಡೆ ಎಳ್ಕೊಳ್ಬೇಕು, ಡೀಪಾಗಿ ಎಳ್ಕೊಂಡು ಹೊಟ್ಟೆಯಿಂದ ಪ್ರೆಷರ್ ಹಾಕಿ ಅದನ್ನು ಆಚೆ ಹಾಕಬೇಕು ಉಸಿರನ್ನ. ಈ ಈ ಎಕ್ಸಸೈಸ್ನ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂದರೆ ವೆರಿ ಬಿಗಿನಿಂಗ್ ಡೇಸಲ್ಲೆಲ್ಲ ಮಾಡೋಕ್ಕೆ ಹೋಗಬೇಡಿ. Because ಇದನ್ನು ಮಾಡಬೇಕಾದ್ರೆ ಹೊಟ್ಟೆಗೆ ತುಂಬ ಪ್ರೆಷರೈಸ್ ಆಗುತ್ತೆ ನಮಗೆ. ಅಲ್ಲಿ ಸ್ಟಿಚ್ ಹಾಕಿರ್ತಾರೆ, ನಾವು ಆ ಥರ ಅದಕ್ಕೆ ತುಂಬ ಪ್ರೆಷರೈಸ್ ಮಾಡಿ ಆ ಥರ ಉಸಿರೆಲ್ಲ ಆಚೆ ಹಾಕೋದಕ್ಕೆಲ್ಲ ನಾವು ಟ್ರೈ ಮಾಡಿದ್ರೆ ಸ್ಟಿಚಸ್ಸಿಗೆ ಪ್ರಾಬ್ಲಮ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಈ ಎಕ್ಸಸೈಸ್ನ ನಾನು ಸಿಕ್ಸ್ಟಿ ಡೇಸ್ ಆದಮೇಲೆ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದು. ಇದನ್ನು ಸ್ಟಾರ್ಟಿಂಗ್ ನಾನು ತೋರಿಸಿದ ಎರಡು ಎಕ್ಸಸೈಸ್ನ ಮಾತ್ರ ನಾನು ಫಿಫ್ಟಿ ಡೇಸ್ ಆದಮೇಲೆ ಟೆನ್ ಡೇಸ್ ನಾನು ಅದನ್ನು ಮಾಡ್ತಾಯಿದ್ದೆ. ಸಿಕ್ಸ್ಟಿ ಡೇಸ್ ಆದಮೇಲೆ ನಾನು ಈ ಎರಡು ಎಕ್ಸಸೈಸ್ನ ಆ್ಯಡ್ ಮಾಡಿಕೊಂಡೆ. ಏನಕ್ಕೆ ಮೆಡಿಟೇಷನ್ನ ನಾನು ಸಿಕ್ಸ್ಟಿ ಡೇಸ್ ಆದಮೇಲೆ ಆ್ಯಡ್ ಮಾಡಿಕೊಂಡೆ ಅಂತಂದರೆ ತುಂಬ ಹೊತ್ತು ಕೂತ್ಕೊಳ್ಳೋದ್ರಿಂದ ಬ್ಯಾಕ್ ಪೇಯ್ನ್ ಬರುತ್ತೆ. ಸೊ ನಾವು ಈ ಥರ ಸ್ಟ್ರೈಟಾಗಿ ಕೂತ್ಕೊಂಡು ಮೆಡಿಟೇ ಮೆಡಿಟೇಷನ್ ಮಾಡಬೇಕು. ಸೊ ಈ ಥರ ಕೂತ್ಕೊಳ್ಳೋದ್ರಿಂದ ಬ್ಯಾಕ್ ಪೇಯ್ನ್ ಜಾಸ್ತಿ ಆಗುತ್ತೆ. ಸಿಕ್ಸ್ಟಿ ಡೇಸ್ ಆಗಿದ್ದರೆ ಸಂಭವ ಅದು ಸ್ವಲ್ಪ ನಮಗೆ ರಿಕವರ್ ಆಗಿರುತ್ತೆ, ಕೂತ್ಕೊಳ್ಬೋದು ನಾವು ಒಂದು ಟ್ವೆಂಟಿ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಕೂತ್ಕೊಳ್ಬೋದು. ಸೊ ಎಗೇನ್ ನಾನು ಫಿಫ್ಟೀನ್ ಮಿನಿಟ್ಸ್ ಮಾಡ್ತೀನಿ ಅಂತ ನಿಮಗೂ ಫಿಫ್ಟೀನ್ ಮಿನಿಟ್ಸೇ ಮಾಡಿ ಅಂತ ನಾನು ಸಜೆಸ್ಟ್ ಮಾಡೋದಿಲ್ಲ. ಇದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ನಿಮಗೆ ಎಷ್ಟೊತ್ತವರೆಗೂ ಕೂತ್ಕೋಬೋದು, ಎಷ್ಟೊತ್ತವರೆಗೂ ಅದನ್ನು ಮಾಡ್ಬೋದು ಅನ್ನೋ ಕೆಪಾಸಿಟಿ ನಿಮಗಿರುತ್ತೋ ಅದನ್ನು ನೀವೇ ಅಬ್ಸರ್ವ್ ಮಾಡ್ಕೊಳ್ಬೇಕು. ಸೊ ಮಾಡಬೇಕಾದ್ರೆ ನಿಮಗೆ ತುಂಬ ಬ್ಯಾಕ್ ಪೇಯ್ನ್ ಬರ್ತಾ ಇದೆ ಅಥವಾ ಸ್ಟಮಕ್ ಹತ್ರ ಏನಾದರೂ ಪೇಯ್ನ್ ಆಗ್ತಾ ಇದೆ ಅಂತ ಅಂದರೆ ಸ್ವಲ್ಪ ಸ್ಲೋ ಡೌನ್ ಮಾಡಿ, ಸ್ಟಾಪ್ ಮಾಡಿ. First day five minutes five minutes ಮಾಡಿ, ಅದಾದಮೇಲೆ ನೆಕ್ಸ್ಟ್ ಡೇ ಟೆನ್ ಮಿನಿಟ್ಸು, ಆ ಥರ ಜಾಸ್ತಿ ಮಾಡ್ಕೊತಾ ಹೋಗಿ. ಸಡನ್ನಾಗಿ ಹಾಫ್ ಆನ್ ಅವರ್ ಒಂದೇ ಒಂದು ಬ್ರೀತಿಂಗ್ ಎಕ್ಸಸೈಸ್ ಮಾಡ್ಕೊಂಡು ಕೂತ್ಕೊತೀನಿ ಅಂತ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಅಬ್ಸರ್ವ್ ಮಾಡಿ, ಅದು ನಿಮಗೆ ಆಗ್ತಾ ಇದೆ ಮಾಡೋಕ್ಕೆ ಅಂತಂದರೆ ಮಾತ್ರ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಸೊ ಈ ಫೋರ್ ಬ್ರೀತಿಂಗ್ ಎಕ್ಸಸೈಸ್ನ ನಾನು ಕರೆಂಟ್ಲಿ ಇದನ್ನು ಮಾಡ್ತಾ ಇದ್ದೀನಿ ಇವಾಗೂ. ಸ್ಟಾರ್ಟಿಂಗಲ್ಲಿ ಎರಡು ತೋರಿಸಿದ್ನ ನಾನು ಫಿಫ್ಟಿ ಡೇಸ್ ಆದಮೇಲೆ ಸ್ಟಾರ್ಟ್ ಮಾಡಿದ್ದು. ಟೆನ್ ಡೇಸ್ ಆದಮೇಲೆ ಈ ಎರಡು ಎಕ್ಸಸೈಸ್ನ ನಾನು ಆ್ಯಡ್ ಮಾಡ್ಕೊಂಡು ಬ್ರೀತಿಂಗ್ ಎಕ್ಸಸೈಸ್ನ ಇವಾಗ ನಾನು ಮಾಡ್ಕೊಂಡು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬರೀ ಇಷ್ಟೇ ಮಾಡ್ತೀನಾ ಅಂತ ಕೇಳಿದ್ರೆ ಬ್ರೀತಿಂಗ್ ಎಕ್ಸಸೈಸ್ ನಾನು ಇಷ್ಟೇ ಮಾಡೋದು. ಇದು ಬಿಟ್ಟು ನಾನು ನಾರ್ಮಲ್ ವರ್ಕೌಟು ಮಾಡ್ತೀನಿ. ನಾನೇನು ಯಾವ ರೀತಿ ವಾರ್ಮಪ್ ಮಾಡ್ತೀನಿ ಆ್ಯಂಡ್ ಯಾವಾಗ ನಾನು ವಾರ್ಮಪ್ನ ಪ್ರಾಪರಾಗಿ ಸ್ಟಾರ್ಟ್ ಮಾಡಿದೆ ಅದೆಲ್ಲ ನಾನು ನಿಮಗೆ ಬೇರೆ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. So thanks for watching. ಏನಾದರೂ ಬೇರೆ ವೀಡಿಯೋಸ್ ಬೇಕು, ಇನ್ನೂ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ನಾನು ಆ ವೀಡಿಯೋಸ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thank you. ಬೇಗ ಬೇಗ ಎಲ್ಲ ಚಾನಲಿಗೆ Subscribe ಆಗಿ ಆ್ಯಂಡ್ Support ಮಾಡಿ. Thank you.